ಎಲ್ಲರಿಗೂ ಸಂಜೆ ಶುಭ ನಮಸ್ಕಾರಗಳು. ಕಿತ್ತೂರು ನಗರದಲ್ಲಿ ಪಿ ಡಬ್ಲ್ಯೂ ಮತ್ತು ಜೊತೆಗೆ ಇತರ ವಿವಿಧ ಇಲಾಖೆಗಳ ಭೂಮಿ ಪೂಜೆ ಕಾರ್ಯಕ್ರಮ ಕಾರ್ಯಕ್ರಮದ ವೇದಿಕೆ ಮೇಲಿರುವಂಥ ಈ ಭಾಗದ ಶಾಸಕರು ಆತ್ಮೀಯರಾದ ಬಾಬಾ ಸಾಹೇಬ್ ಪಾಟೀಲ್ ಅವರೇ, ಪರಮ ಪೂಜ್ಯ ಮಹಾಸ್ವಾಮಿಗಳಿಗೆ ಪಾದಗಳಿಗೆ ನಮಸ್ಕರಿಸ್ತಾ, ಪಟ್ಟಣ ಪಂಚಾಯತಿ ಅಧ್ಯಕ್ಷರು, ಸರ್ವ ಸದಸ್ಯರು, ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ, ಈ ಕಾರ್ಯಕ್ರಮ ಭಾಗದ ಆತ್ಮೀಯ ಬಂಧುಗಳೇ, ಮಾಧ್ಯಮದ ಮಿತ್ರರೇ, ಕಿತ್ತೂರಿನಲ್ಲಿ ವಿಧಾನಸಭಾ ವ್ಯಾಪ್ತಿಯಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯ ನಡೀತಾ ಇದೆ. ಅದಕ್ಕೆ ಮೇಲೆ ಮೇಲೆ ಆಗುತ್ತಿರುವಂತ ಭೂಮಿ ಪೂಜೆ ಅಥವಾ ಆ ಕಾಮಗಾರಿಗಳನ್ನ ಸಮರ್ಪಣೆ ಮಾಡೋದಿರ್ಬೋದು, ಸೊ ಮಂಜೂರು ಮಾಡೋದಿರ್ಬೋದು, ಇವು ಕಿತ್ತೂರಿನಲ್ಲಿ ಬಹಳ ಶರವೇಗದಲ್ಲಿ ನಡೀತಾ ಇದೆ. ಒಬ್ಬ ಶಾಸಕರು ಆಸಕ್ತಿ ವಹಿಸಿದ್ರೆ ಯಾವ ರೀತಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಅಂತ ಅದು ಕಿತ್ತೂರು ವಿಧಾನಸಭೆಯಲ್ಲಿ ಒಂದು ಸಾಕ್ಷಿ. ಇದೇ ರೀತಿ ಎಲ್ಲ ಕಡೆ ಕೆಲಸ ಆದ್ರೆ ಬಹುಶಃ ಒಂದು ಐದು ವರ್ಷಗಳಲ್ಲಿ ಬಹಳಷ್ಟು ಕೆಲಸ ಮಾಡಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ಅವ್ರಿಗೆ ಆ ನಿಟ್ಟಿನಲ್ಲಿ ನಾವು ಕೂಡ ನಮ್ಮ ಇಲಾಖೆಯಿಂದ ಸಾಕಷ್ಟು ಕೆಲಸ ಮಾಡಲಿಕ್ಕೆ ಅವ್ರಿಗಿರ್ಬೋದು, ನಮ್ಮ ಜಿಲ್ಲೆಯ ಶಾಸಕರಿಗೆ ನಾವು ಮುಕ್ತವಾಗಿ ಕೊಡ್ತಾ ಇದ್ದೀವಿ. ಯಾಕಂದ್ರೆ ನಿಮಗೂ ಹೇಳಿರ್ಬೋದು, ಬಹುಶಃ ಯಾರಿಗೆ ಹೇಳಿರ್ಬೋದು, ಮೊದಲನೇ ಸಲ ಗೆಲ್ಲೋದು ಬಹಳ ಸುಲಭ, ಎರಡನೇ ಸಲ ಗೆಲ್ಲೋದನ್ನೇ ಬಹಳ ಕುಸ್ತಿ. ಅದೇ ಸೊ ಕೆಲಸ ಮುಂದಿನ ಸಾರಿ ಅವ್ರು ಬೇಡ ಅಂತ ಓಟ್ ಹಾಕಿದ್ ನೀವು, ಬಾಬಾ ಸಾಹೇಬ್ ಬೇಕಂತಲ್ಲ, ಅವ್ರು ಬೇಡ ಅಂತ ಓಟ್ ಹಾಕಿದ್ ನೀವು. ಈಗ ಮುಂದಿನ ಸಾರಿ ಬಾಬಾ ಸಾಹೇಬ್ ಬೇಕಂದಾಗ ನಾವು ಕೆಲಸ ಮಾಡಿ ತೋರಿಸೋದು ಅನಿವಾರ್ಯತೆ ನಮಗಿದೆ. ಅದಕ್ಕಾಗಿ ನಮ್ಮ ಇಲಾಖೆ ಇರ್ಬೋದು, ಬೇರೆ ಇಲಾಖೆಯಿಂದ ಅವ್ರಿಗೆ ಸಾಕಷ್ಟು ಪ್ರೋತ್ಸಾಹ ಕೊಡ್ತಾ ಇದ್ವಿ. ಮುಂದಿನ ಬಾರಿ ಕೂಡ ಅವರೇ ಶಾಸಕರಾಗಬೇಕು, ಮುಂದೆ ನಮ್ಮ ಸರ್ಕಾರ ಮತ್ತೆ ಬರಬೇಕು, ನಿಮ್ಮ ಪರವಾಗಿ ಸರ್ಕಾರ ಇರಬೇಕು, ಎಲ್ಲರನ್ನ ಸಮಾನತೆ ನೋಡುವಂಥ ಸರ್ಕಾರ ಇರಬೇಕು ಅನ್ನೋದು ನಮ್ಮೆಲ್ಲರ ಕನಸಾಗಿದೆ. ಅದಕ್ಕಾಗಿ ಕಿತ್ತೂರಿನಲ್ಲಿ ಬಹಳಷ್ಟು ಕೆಲಸ ಕಾರ್ಯ ನಡೀತಾ ಇದೆ. ಬೇರೆ ಬೇರೆ ಇಲಾಖೆ ಕೂಡ ಸಾಕಷ್ಟು ಶಾಸಕರಲ್ಲಿ ಅನುದಾನ ತರುವ ಮೂಲಕ ಬಹಳಷ್ಟು ಕೆಲಸ ಮಾಡ್ತಿದ್ದಾರೆ. ನಮ್ಮ ಇಲಾಖೆಯಿಂದ ಇನ್ನೂ ಮೂರು ವರ್ಷಗಳಲ್ಲಿ ಸಾಕಷ್ಟು ಕೆಲಸವನ್ನು ಕೊಡ್ತೀವಿ. ಹೆಚ್ಚು ಕಮ್ಮಿ ಎಲ್ಲ ಕೆಲಸ ಮುಗಿಸ್ಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಈಗ ತಾನೇ ನಾನು ಗಂದಿಗವಾಡಕ್ಕೆ ಹೋದಾಗ ಬೈಲೂರು ಮೇಲೆ ಬರಬೇಕಾಗಿತ್ತು, ಅವರಿಲ್ಲ ಮಧ್ಯೆ ನಮ್ಮ ರಸ್ತೆ ಕೆಟ್ಟಿದೆ ಅಂತ ಹೇಳಿದಾಗ ನೋಡೋಣ ಹೀಗೆ ಹೋಗ್ಕಂತ ಹೀಗೆ ಬಂದ್ವಿ ನಾವು. ಈ ಮಧ್ಯೆ ಎರಡು ಕಿಲೋಮೀಟರ್ ಮಾಡಿದ್ರೆ ನಮ್ ಕಿತ್ತೂರು ಭಾಳ ಶಾರ್ಟ್ ಆಗ್ತೈತೆ ಅಂತ ಮಾತನ್ನು ಕೂಡ ಹೇಳಿದರು. ನಾನು ಕೂಡ ಅದೇ ರಸ್ತೆಯಲ್ಲಿ ಬಂದಿದ್ದೇವೆ. ಬಹುಶಃ ಅದನ್ನು ಕೂಡ
ಔರಾದಿಯಿಂದ ಹಿಡಿದ ಖುದಾನ್ಪುರದವರೆಗೆ ಮೊದಲು three point seven five meters ಇತ್ತು, ಈಗ five point five meters width ಮಾಡಿ ಬಹುತೇಕ ಒಂದು ಸುಂದರವಾದಂಥ ಅತಿ ಅವಶ್ಯ ಇರುವಂಥ ಆ ರಸ್ತೆಯ ಕಾಮಗಾರಿ ಕೂಡ ಚಾಲನೆ ಕೊಡುವಂಥ ಸಂದರ್ಭ. ಅದರ ಜೊತೆಗೆ ಇಲ್ಲಿ ಪಟ್ಟಣದಲ್ಲಿ ದೀಪಾಲಂಕಾರಕ್ಕಾಗಿ ಅಂಡರ್ ಗ್ರೌಂಡ್ ಕೇಬಲ್ ಮಾಡಿದ್ರು, ಅದಕ್ಕೂ ಸುಮಾರು ಎಂಬತ್ತಾರು ಲಕ್ಷ ರೂಪಾಯಿ ಕೂಡ ಈ ಇವತ್ತಿನ ದಿವಸ ಈ ಊರಿಗೆ ಕೊಟ್ಟಿದ್ದಾರೆ. ಅದರ ಜೊತೆಗೆ ಇಲ್ಲಿ ಸಭಾಭವನ ನಿರ್ಮಾಣ ಆಯಿತು, ಅದಕ್ಕೆ ರೋಡ್ ಅಥವಾ ಪಾರ್ಕಿಂಗ್ ವ್ಯವಸ್ಥೆ ಹಾಗೂ ಒಳಗೆ ಸಾಕಷ್ಟು ಫರ್ನಿಚರ್ಸ್ ಅದರ ಅವಶ್ಯಕತೆ ಅದ, ಅದಕ್ಕೂ ಕೂಡ ಮೂರು ಕೋಟಿ ರೂಪಾಯಿ ಪ್ರಾಧಿಕಾರ ವತಿಯಿಂದ ಸಿಕ್ಕಿದೆ. ಅದಕ್ಕೂ ಕೂಡ ಇವತ್ತು ಎಲ್ಲ ಕಾರ್ಯಕ್ರಮ ಒಳಗೊಂಡು ಸುಮಾರು ಇಪ್ಪತ್ನಾಲ್ಕು ಕೋಟಿ ಚಿಲ್ಲರ ಕೆಲಸವನ್ನ ಮಾನ್ಯ ಸಚಿವರು ಕೊಟ್ಟಿದ್ದಾರೆ. ಸಾಕಷ್ಟು ಜನ ಹೇಳ್ತಿರ್ತಾರೆ ಈ ಅಭಿವೃದ್ಧಿ ಆಗ್ಬೇಕಾದ್ರೆ ಸಾಕಷ್ಟು ಕೆಲಸ ಇದು ಮಾಡ್ಬೇಕಂತ, ಆದ್ರೆ ಇಲ್ಲಿ ಗುರುವಾರ ಪೇಟೆಗೆ ಯಾವ ಥರ ಸಹಕಾರ ಕೊಟ್ಟಿದ್ದೀರಿ ಅದೇ ಥರ ಇಲ್ಲಿ ಸೋಮವಾರ ಪೇಟೆಗೆ ಕೊಟ್ಟರು ಕೂಡ ಅದನ್ನು ಕೂಡ ವೈಡ್ನಿಂಗ್ ಮಾಡುವಂಥ ಕಾರ್ಯಕ್ರಮ ಮಾಡೋಣ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಅದ್ರ ಜೊತೆಗೆ ಇಲ್ಲಿ ಗೊಂಬೆಗುಡಿಯಿಂದ ಬಸಾಪುರ ಕ್ರಾಸು ಮತ್ತು ಈ ಹಳ್ಳಿಕಟ್ಟೆ ಸರ್ಕಲ್ ಕೂಡ ವೈಡ್ ಮಾಡಿ ಈ ಬರುವಂಥ ಟೂರಿಸ್ಟಿಗೆ ಬೇಡ, ಈ ಪ್ರವಾಸಿಗರಿಗೆ ಒಂದು ಆಕರ್ಷಣೆ ಆದಂಥ ರಸ್ತೆ ಮತ್ತು ನೈ ಲೈಟ್ಸ್ ಅದನ್ನು ಅಂದಕ ಅಂದಗೊಳಿಸುವ ಸಲುವಾಗಿ ಕೊಟ್ಟಿದ್ದರು. ಇದೇ ಥರ ಈ ಪ್ಯಾರಲಲ್ ಆಗಿ ಈ ರೋಡ್ಗೂ ಕೂಡ ಅದೇ ಈಗ ಚೆನ್ನಮ್ಮನ ವೃತ್ತದಿಂದ ಇಲ್ಲಿ ಕೋಟೆವರೆಗೆ ಯಾವ ಥರ ಆಗಿದೆ ಇದನ್ನು ಕೂಡ ಅದೇ ಥರ ಮಾಡಿ ಈ ಕಿತ್ತೂರು ಪಟ್ಟಣ ಒಂದು ಸೌಂದರ್ಯೀಕರಣಕ್ಕಾಗಿ ಎಲ್ಲ ರೀತಿಯಿಂದ ನನಗೆ ಸಹಕಾರ ಕೊಡತ್ತಾರೆ. ಬಹುತೇಕ ಇಲ್ಲಿ ಕೇಳಿದಂಥ ಯಾವುದೋ ಕೆಲಸಕ್ಕೆ ಇಲ್ಲ ಅಂದಿಲ್ಲ ಸಚಿವರು ನನಗೆ. ಬಹುತೇಕ ಈ ಜಿಲ್ಲೆಯಲ್ಲಿ ಸಿಂಹಪಾಲು ನನಗೂ ಕೊಟ್ಟಾರಂತ ಅನ್ನಿಸ್ತದೆ. ಯಾಕಂದ್ರೆ ಅದನ್ನು ಸ್ಮರಿಸ್ಕೋಬೇಕಾಕತ್ತೆ. ಯಾಕಂದ್ರೆ ಯಾವುದೇ ಹೋದರೂ ಕೂಡ ತಡಿ ಬೇಡ, ಇನ್ನೊಂದು ಮುಂದಿನ ವಾರ ತಗೊಂಡು ಮುಂದಿನ ತಿಂಗಳಂದ್ರೆ ಕರೆದು ಕೊಡುವಂಥ ಕೆಲಸ ಮಾಡಿದರು. ಯಾಕಂದ್ರೆ ಆ ದೃಷ್ಟಿಕೋನದಿಂದ ಬಹುತೇಕ ನಮ್ಮಲ್ಲಿ ಮೇನ್ ರೋಡ್ಗಳು ಒಂದು ಸ್ಥಿತಿಗೆ ಬರೋಕ್ಕೆ ಕಾರಣ ಆಗೈತೆ. ಅದರ ಜೊತೆಗೆ ಇನ್ನೂ ಹತ್ತು ಹಲವಾರು ಬೇಡಿಕೊಂಡು ಮುಂದಿನ ತಿಂಗಳಲ್ಲಿ ಕೂಡ ನಮ್ಮ ಮಾಡಿಕೊಡ್ತೇನೆ ಅಂದರು. ಭಾಳಷ್ಟು ವಾತಾವರಣ ಮಳೆ ಇದ್ದಿದ್ದರಿಂದ ಹೆಚ್ಚಿಗೆ ಮಾತನಾಡದ ನೇರವಾಗಿ ಸಚಿವರಿಗೆ ನಾನು ಮಾತನಾಡಿ ಕೊಡ್ತೇನೆ ಅಂತ ಹೇಳ್ತಾ ತಮಗೆಲ್ಲರಿಗೂ ಮತ್ತೆ ವಂದನೆಗಳನ್ನು ಹೇಳ್ತಾ ಎರಡು ಮಾತುಗಳು ಮುಗಿಸ್ತೇನೆ.
ಈ ನಾಡಿಗಾಗಿ, ಈ ಪಟ್ಟಣದ ಅಭಿವೃದ್ಧಿಗಾಗಿ ಕಂಕಣಬದ್ಧರಾಗಿ ನಿಂತು.